ಈ ಒಂದು ಬೆಂಗಳೂರು ನಗರ ಘಟಕದ ಸಭೆ ಇವತ್ತೇನು ನಮ್ಮ ರಮೇಶ್ ನೇತೃತ್ವದಲ್ಲಿ ಏನು ಪ್ರಾರಂಭ ಆಗಿದೆ, ನಮ್ಮ ಸಾಂಸ್ಥಿಕ ಚುನಾವಣೆಗಳ ಬಗ್ಗೆ ಏನೊಂದು ವೇಳಾಪಟ್ಟಿಯನ್ನು ಪ್ರಕಟಣೆ ಮಾಡಿದ್ದಾರೆ. ಮತ್ತೆ ಏನೊಂದು ರಮೇಶ್ ಗೌಡರು ಅಧ್ಯಕ್ಷರಾದ ಮೇಲೆ ಬೆಂಗಳೂರು ನಗರದ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ 23 ಕ್ಷೇತ್ರಗಳಲ್ಲಿ ಏನು ಸದಸ್ಯತ್ವ ನೋಂದಣಿ ಕಾರ್ಯಕ್ರಮ ಅತಿ ಯಶಸ್ವಿಯಾಗಿ ಜರುಗಿದೆ. ಅದಕ್ಕೋಸ್ಕರ ನಾವೆಲ್ಲ ರಮೇಶ್ ಗೌಡರಿಗೆ ಅಭಿನಂದನೆಗಳನ್ನ ತಿಳಿಸೋಣ. ಮೊದಲನೇದಾಗಿ ಇಂಥ ಒಂದು ಕಾರ್ಯಕ್ರಮ ನಾವೇನು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಸುಮಾರು ವರ್ಷಗಳ ಹಿಂದೆ ಏನು ಈ ಒಂದು ಸಾಂಸ್ಥಿಕ ಚುನಾವಣೆ ನಡೀತಾ ಇತ್ತು, ಆ ರೀತಿ ಈ ಬಾರಿ ಏನು ಚುನಾವಣೆ ನಡೀತಾ ಇದೆ. ಈ ಒಂದು ಚುನಾವಣೆ ಜೊತೆಗೆ ಮುಂದಿನ ದಿನಗಳಲ್ಲಿ ಏನು ಬಿಬಿಎಂಪಿ ಚುನಾವಣೆ ಬರ್ತಾ ಇದೆ, ಆ ಚುನಾವಣೆಗೆ ಸಂಘಟನೆ ಮಾಡೋದಕ್ಕೆ ಇದೆಲ್ಲ ಒಂದು ಮೊದಲನೆಯ ಒಂದು ಹೆಜ್ಜೆ ಅಂತ ನಾವೆಲ್ಲ ಅನ್ಕೋಬೇಕು. ನಮ್ಮ ಈ ಒಂದು ಕಾರ್ಯಕರ್ತರುಗಳನ್ನ ಹುರಿದುಂಬಿಸೋದ್ರಲ್ಲಿ ರಮೇಶ್ ಗೌಡರು ಮೊದಲನೇ ಸ್ಥಾನದಲ್ಲಿ ನಿಂತ್ಕೊಂಡು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ.
ಅವರವರ ಭಾವನೆಗಳನ್ನು ಪಕ್ಷ ಕಟ್ಟಬೇಕು ಅಂತ ಹೇಳಿ ಒಂದು ಕನಸನ್ನ ಇಟ್ಟುಕೊಂಡು ಒಳ್ಳೆ ಮನಸ್ಸಿನಿಂದ ಇವತ್ತೆಲ್ಲರೂ ನನಸು ಮಾಡಲಿಕ್ಕೆ ಇಲ್ಲಿ ಸೇರಿರತಕ್ಕಂಥ ವಿಚಾರ ತಮ್ಮೆಲ್ಲರಿಗೂ ಮೊದಲನೇದಾಗಿ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಯಾವಾಗಲೂ ಎಲ್ಲ ಸೇರ್ತೀವಿ, ಅರ್ಧ ಗಂಟೆ ಮಾತಾಡ್ತೀವಿ, ಮತ್ತೆ ಮನೆಗೆ ಹೋಗಿ ಮಲಗ್ಬಿಡ್ತೀವಿ. ಅದೆಲ್ಲ ಮುಖ್ಯ. ಒಬ್ಬರೊಬ್ಬರಲ್ಲಿ ಒಂದೊಂದು ಥಾಟ್ಸ್ ಇರುತ್ತೆ, ಒಂದೊಂದು ಕ್ಷೇತ್ರದಲ್ಲಿ ವಿಭಿನ್ನವಾದಂಥ ಕೆಲವು ವಿಚಾರಗಳಿರುತ್ತೆ. ಆ ವಿಚಾರಗಳನ್ನ ನಮ್ಮ ಆಚಾರ ವಿಚಾರ ಯಾವುದೇ ಪ್ರಚಾರ ಮಾಡದೆ ಕೆಲಸ ಮಾಡ್ತೀವಿ ನಾವು. ಬಿಜೆಪಿ ಅವ್ರು ಕೂತ್ರೆ ಸುದ್ದಿ ಆಗುತ್ತೆ, ನಿಂತ್ರೆ ಸುದ್ದಿ ಆಗುತ್ತೆ. ನಮ್ಮ ಜೆಡಿಎಸ್ ಪಕ್ಷ ಹಂಗಲ್ಲ.
ನಾನು ಇವತ್ತಿನ ಸಭೆ ನಮ್ಮ ಮಹಿಳಾ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಶೈಲಜಾರವರು, ಅವರು ಚುನಾವಣಾ ಅಧಿಕಾರಿಗಳು ಸಹ, ಅವ್ರನ್ನ ಬೆಂಗಳೂರು ನಗರದಲ್ಲಿ ಏನು ಪ್ರತಿ ವರ್ಷ ಸಾಂಸ್ಥಿಕ ಚುನಾವಣೆ ಬರ್ತದೆ, 2 ವರ್ಷಕ್ಕೊಮ್ಮೆ ಬರ್ತದೆ. ಇದುವರೆಗೂ ಸಹ ನಡ್ಕೊಂಬಂದಿರತಕ್ಕಂಥ ರೀತಿನೇ ಬೇರೆ. ಅವರು ಅಧ್ಯಕ್ಷರಾಗಿ ಚುನಾವಣಾಧಿಕಾರಿಗಳಾಗಿ ನೇಮಕ ಮಾಡಿದ್ಮೇಲೆ ತಮ್ಗೆಲ್ಲ ಗೊತ್ತಿದೆ, ನಾನೇನು ಹೇಳೋದು ಬೇಕಾಗಿಲ್ಲ. ಬಹಳ ಶ್ರದ್ಧೆಯಿಂದ ಅವ್ರಿಗೂ ಸಹ ಬಹಳ ಚಿಕ್ಕ ಮಕ್ಕಳು ಇದ್ರು ಸಹ ಸುಮಾರು ಇದೇನೋ ಒಂದು ಯಾರು ಸಂಬಳ ಕೊಡೋದಿಲ್ಲ ಇಲ್ಲಿ. ಆದ್ರೆ 10 ಗಂಟೆಗೆ ಬಂದು ಸಾಯಂಕಾಲ 5 ಗಂಟೆ ತನಕ ಅವರ ಒಂದು 4-5 ಜನ ಅವರ ಜೊತೆ ಅವರೇ ಏನು ಸಹ ಚುನಾವಣಾಧಿಕಾರಿಗಳು ಅಂತೇಳಿ ಅವರು ನೇಮಕ ಮಾಡ್ಕೊಂಡು ಬಹಳ ನಿಷ್ಠೆಯಿಂದ ಕೆಲಸ ಮಾಡ್ತಾ ಇದ್ದಾರೆ. ನನ್ನ ಒಂದು ಅಭಿಲಾಷೆ ಏನಪ್ಪಾ ಅಂತಂದ್ರೆ, ಯಾರೇ ಇರ್ಬೋದು ಇದರಲ್ಲಿ ನಾನು ವೈಯಕ್ತಿಕವಾಗಿ ಯಾರೋ ಪರ್ಸನಲ್ ಆಗಿ ನನಗೇನಾದ್ರೂ ಆಗಲ್ಲ ಅಂತಂದ್ರೆ ಅದು ನನ್ನ ವೈಯಕ್ತಿಕ, ಅದು ನಾನು ಬೇರೆ ಕಡೆ ಇಟ್ಕೊಳ್ತೀನಿ. ಆದ್ರೆ ಇದು ಒಂದು ಪಕ್ಷ, ಈ ಪಕ್ಷ ಇಲ್ಲಿ ನಾನಿವತ್ತು ಒಂದು ಕರೆಯನ್ನ ಕೊಟ್ಟಿರ್ತಕ್ಕಂಥದ್ದು, ನಾನು ಬೆಂಗಳೂರು ನಗರ ಘಟಕದ ಜಿಲ್ಲಾಧ್ಯಕ್ಷ ಅಂತೇಳಿ ತಾವೆಲ್ಲ ಬಂದಿದ್ದೀರಿ ಹೊರತಾಗಿ ಯಾವನೊಬ್ಬ ರಮೇಶ್ ಗೌಡ ಕರೆದಿದ್ದಾನೆ ಅಂತೇಳಿ ಯಾರು ಬಂದಿರತಕ್ಕಂಥದ್ದಲ್ಲ. ದಯಮಾಡಿ ಇದನ್ನ ಅರ್ಥ ಮಾಡ್ಕೊಳ್ಬೇಕಾಗ್ತದೆ.
ಹಾಗೂ ವಿಧಾನ ಪರಿಷತ್ ಸದಸ್ಯರಾದಂಥ ಸನ್ಮಾನ್ಯ ಶ್ರೀ ಶರವಣರವರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳೇ, ಪಕ್ಷದ ಕಾರ್ಯಕರ್ತರೇ, ಬಂಧುಗಳೇ, ನಮ್ಮ ತಾರಾವರು ಒಂದು ಮಾತನ್ನು ಸ್ಪಷ್ಟಪಡಿಸ್ತಿದ್ರು. ಯುಗಾದಿ ಕಳೀತು, ಹೊಸ ಯುಗ ಪ್ರಾರಂಭ ಆಗಿದೆ. ಖಂಡಿತ ಜೆಡಿಎಸ್ ಪಕ್ಷಕ್ಕೆ ಹೊಸ ಯುಗ ಪ್ರಾರಂಭವಾಗಿದೆ, ಹೊಸ ಮನ್ವಂತರ ಶುರುವಾಗಿದೆ ಜೆಡಿಎಸ್ ಪಕ್ಷದಲ್ಲಿ. ಅದು ನಮ್ಮ ಸನ್ಮಾನ್ಯ ಶ್ರೀ ರಮೇಶ್ ಗೌಡ್ರವರ ನೇತೃತ್ವದಲ್ಲಿ. ಈ ರಮೇಶ್ ಗೌಡ್ರವರ ಸಂಘಟನೆ ವೇಗ ಹೇಗಿದೆ ಅಂದ್ರೆ, ಬಹಳಷ್ಟು ವೇಗಗಳಿದ್ದಾವೆ ಪ್ರಾಣಿಗಳಲ್ಲಿ. ಆಮೆಯ ವೇಗನೂ ಇದೆ, ಮೊಲದ ವೇಗನೂ ಇದೆ, ಚಿರತೆ ವೇಗನೂ ಇದೆ, ಎಲ್ಲ ವೇಗನೂ ಇದೆ. ಆದರೆ ಇವರ ಸಂಘಟನೆ ಮಿಂಚಿನ ವೇಗ, ಮಿಂಚಿನ ವೇಗದಲ್ಲಿ ಸಂಘಟನೆಯನ್ನು ಮಾಡ್ತಾ ಇದ್ದಾರೆ. ಅದು ನಮ್ಮೆಲ್ಲರ ಸೌಭಾಗ್ಯ. ಎಸ್ಪೆಷಲಿ ಈಗ ಬೆಂಗಳೂರು ನಗರ ಘಟಕದಲ್ಲಿ ಇಂಥದ್ದು ದೊಡ್ಡ ಕ್ರಾಂತಿ ಮತ್ತು ಬದಲಾವಣೆ ನಡೀತಾ ಇರ್ತಕ್ಕಂಥದ್ದು ನಾವೆಲ್ಲ ಊಹಿಸ್ಲಿಕ್ಕೂ ಅಸಾಧ್ಯವಾದಂತಹ ಮಾತುಗಳು.